ಪುಸ್ತಕ Heegondu Top Prayaana, ಲಲಿತ ಪ್ರಬಂಧಗಳು. ಲೇಖಕರು ಈರಪ್ಪ ಎಂ ಕಂಬಳಿ. ಅಧ್ಯಾಯ ಒಂದು. Magic stick magic stick. Bengaluru ಬೆಳೆಯುತ್ತಾ ಬೆಳೆಯುತ್ತಾ ಜನಾರಣ್ಯವಾಗುತ್ತಲೇ ಇತ್ತೀಚೆಗೆ ಮುಂಬೈಯಲ್ಲಿ ನಡೆಯುತ್ತಿರುವ ಎಲ್ಲಾ ಕೆಟ್ಟ ಚಾಳಿಗಳನ್ನು ನಿಧಾನವಾಗಿ ಇದೂ ರೂಢಿಸಿಕೊಳ್ಳುತ್ತಿದೆಯೇನೋ ಅನ್ನುವ ಕೆಟ್ಟ ಅನುಮಾನ ಈಗೀಗ ಬೆಂಗಳೂರಿಗರನ್ನ ಕಾಡುತ್ತಿದೆ. ಬೆಂಗಳೂರಿನ ಹೃದಯ ಭಾಗವಾದ ಮೆಜೆಸ್ಟಿಕ್ ಕುರಿತು ತರಹೇವಾರಿ ವಿದ್ಯಮಾನಗಳನ್ನು ಹೆಕ್ಕಿ ಹಿಂದೆ ಇದೇ ಲೇಖಕ ಬರೆದ ಪ್ರಬಂಧ ನೆನಪಿಸಿಕೊಳ್ಳಬಹುದು. ಒಂದು ಅರ್ಥದಲ್ಲಿ ಇದು ಅದರ ಮುಂದುವರಿದ ಭಾಗವೆಂದರೂ ಆಗುತ್ತದೆ. ಅರೌಂಡ್ the Majestic ಅಂದರೆ ಸಾಕು, ನಗರಕ್ಕೆ ಬಂದ ಎಲ್ಲರ ಕಿವಿ ನಿಗುರುತ್ತವೆ. ಈ ಪ್ರದೇಶದಲ್ಲಿ ಅಂಡಲಿಯುತ್ತಲೇ ಒಂದಷ್ಟು ಸುತ್ತಮುತ್ತ ಕಣ್ಣು ಕೀಲಿಸಿದರಾಯಿತು, ಅತ್ಯಂತ ರೋಚಕವೆನ್ನಬಹುದಾದ ಅನುಭವಗಳು ನಿಮ್ಮವಾಗುತ್ತವೆ. ಬೆಂಗಳೂರಿಗೆ ಬಂದು ಮೆಜೆಸ್ಟಿಕ್ಕಿಗೆ ಬಾರದಿರುವ ಪಾಪಿಗಳೇನಾದರೂ ಈ ಲೋಕದಲ್ಲಿ ಇದ್ದಾರೆಯೇ? ಹಾಗಾದರೆ ಬನ್ನಿರಿ ಮೆಜೆಸ್ಟಿಕ್ಕಿಗೆ, ಮತ್ತೊಮ್ಮೆ ದಾಪುಗಾಲು ಹಾಕೋಣ. ಸಿಗರೇಟು ಸೇದಿದ್ರೇನೆ ಶ್ವಾಸನಾಳದ ಒಳಪದರ ಕಪ್ಪಾಗ್ತದೆಂದೇನೂ ಇಲ್ಲ. ಮೆಜೆಸ್ಟಿಕ್ನಲ್ಲಿ ನಾಲ್ಕು ತಾಸು ಸುಮ್ಮನೆ ಸುತ್ತಾಡ್ರಿ, ಅರ್ಧ ಪ್ಯಾಕ್ ಸಿಗರೇಟ್ ಎಳೆದವ್ರ ಥರ ನಿಮ್ಮ ಗಂಟಲು ಒಳಗೊಳಗೆ ಮಿಲ್ಲಿನ ಹೊಗೆಗಳವೆಯಂತೆ ಆಗಿರದಿದ್ದರೆ ಹೇಳಿರಿ. ಅದನ್ನು ಸ್ವತಃ ಪರೀಕ್ಷಿಸಬೇಕೆಂದ್ರೆ ತೊಳೆದ ಬಿಳಿ ಸಿಂಕಿನಲ್ಲಿ ಕ್ಯಾಕರಿಸಿ ಉಗುಳಿ ನೋಡಿದರೆ ಸಾಕು, ಕಪ್ಪನೆಯ ಕಫ ಅದನ್ನು ಸಾಬೀತುಪಡಿಸುತ್ತದೆ. ಅಷ್ಟೇ ಯಾಕೆ, ಮೆಜೆಸ್ಟಿಕ್ನ ಒಂದು ಕಡೆ ನಿಂತು ಸುಮ್ಮನೆ ನೋಡಿದರೆ ಸಾಕು, ಲೈಟಿನ ಕಂಬಕ್ಕೆ ಎರಡು ದಿನಗಳ ಹಿಂದಷ್ಟೇ ಬಿಗಿದಿದ್ದ ಬಿಳಿಯ ಬ್ಯಾನರ್ರು ಆಗ್ಲೇ ಮಸಿ ಅರಿವೆಯಾಗುತ್ತಿರುವುದನ್ನು ಕಾಣಬಹುದು. ವಾಹನಗಳ ದಟ್ಟಣೆಯಿಂದ ಎರ್ರಾಬಿರ್ರಿ ಮುಖಕ್ಕೆ ರಾಚುವ ದಟ್ಟ ಹೊಗೆಗೆ ಇನ್ನೇನಾಗಲು ಸಾಧ್ಯ? ಹಳ್ಳಿಯಿಂದಲೇ ಪಟ್ಟಣ ಬಸರಾಗೋದು ಅನ್ನುತ್ತಾರೆ. ನಮ್ಮ ಬೆಂಗಳೂರು ಮಟ್ಟಿಗೆ ಹೇಳೋದಾದ್ರೆ ಅದರ ಜೊತೆಗೆ ಇದರ ಹೊಟ್ಟೆಯೊಳಗೆ ಅಸಂಖ್ಯಾತ ಹಳ್ಳಿಗಳೇ ಅಡಗಿವೆಯಾ, ಮುಳುಗಡೆಯಾಗಿ ಹೋಗಿವೆ. ಆದ್ರೇನು, ನಗರವಾಗಿ ಬಡಾಯಿಸುತ್ತಾ ಹೋದರೂ ಇದು ಗರ್ಭೀಕರಿಸಿಕೊಂಡ ಗ್ರಾಮೀಣ ಸಂಸ್ಕೃತಿಯಿಂದ ಪೂರ್ಣ ಬಿಡುಗಡೆಗೊಳ್ಳದೆ ಸಾಂಸ್ಕೃತಿಕವಾಗಿ ವಿಶ್ಲೇಷಣೆ ಮಾಡಿದ ಪ್ರಾಜ್ಞರು ಇದನ್ನು ಬೆಂಗಳೂರು ಒಂದು ದೊಡ್ಡ ಹಳ್ಳಿ ಎಂದೇ ಬಗೆದಿದ್ದಾರೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಎಷ್ಟು ಕರ್ಮಠರು ನಮ್ಮ ಹಳ್ಳಿಗಳಲ್ಲೂ ಕಾಣಸಿಗ್ಲಿಕ್ಕಿಲ್ಲ. ಕೈಗೊಂದು ಕಾಲ್ಗೊಂದು ದೇವಸ್ಥಾನ ಕಟ್ಕೊಂಡು ಲೆಕ್ಕವಿಲ್ಲದಷ್ಟು ಮೂಢನಂಬಿಕೆಗಳಿಗೆ ಜೋತು ಬಿದ್ದ ಗುಲಾಮರ ಸಂತತಿಯೇ ಇಲ್ಲಿ ಬಹಳ.
ಅತ್ಯಾಧುನಿಕ ಸವಲತ್ತುಗಳನ್ನು ಪಡೆದು ಆಧುನಿಕರಾಗಿ ತೋರುತ್ತಿದ್ದರೂ ವೈಚಾರಿಕ ಕಣ್ಣು ಕಳೆದುಕೊಂಡು ಹುಟ್ಟು ಕುರುಡರೇ ಜಾಸ್ತಿ. ಮನುಷ್ಯ ದೇವ್ರಿಗಂತೂ ಹುಟ್ಟೋದಿಲ್ಲ, ದೇವರನ್ನ ಹುಟ್ಟಿಸುವ ಮನುಷ್ಯರಿದ್ದಾರೆ ಇಲ್ಲಿ. ನಡುರಸ್ತೆ, ಫುಟ್ಪಾತು, ಖಾಲಿ ಸೈಟುಗಳಲ್ಲೆಲ್ಲ ರಾತ್ರೋರಾತ್ರಿ ದೇವರನ್ನ ಹಡೆದು ಕೂರಿಸುವ ಲಫಂಗರನ್ನು ಇಲ್ಲಿನ ಜನಸಮುದಾಯ ಅಮಾಯಕರಂತೆ ಪೋಷಿಸುತ್ತದೆ. ಹೀಗಾಗಿ ಬೆಂಗಳೂರಿನಲ್ಲಿ ದೇವರ ಪೂಜೆ, ಜ್ಯೋತಿಷ್ಯ, ಧರ್ಮಶಾಸ್ತ್ರಾಚರಣೆ ಇಂಡಸ್ಟ್ರಿಯಾಗಿದೆ. ಅದನ್ನ ಪುರಸ್ಕರಿಸುವ ಒಂದು ವರ್ಗಕ್ಕೆ ಹೊಟ್ಟೆಪಾಡಿನ ದಂಧೆಯಾಗಿದೆ. ವಿಪರ್ಯಾಸವೆಂದರೆ ಒಂದು ಕಡೆ ಹೈಟೆಕ್ ಸಿಟಿ ಆಗುತ್ತಿದ್ದರೆ ಅದರ ಹೊಟ್ಟೆಯೊಳಗಡೆ ಕ್ಯಾನ್ಸರ್ ಗಡ್ಡೆಯಂಥ ಮೌಢ್ಯತೆಯೂ ಬೆಳೆಯುತ್ತಿದೆ. ಅಷ್ಟು ದೂರ ಹೋಗೋದು ಬೇಡ. ಮೆಜೆಸ್ಟಿಕ್ಕಿನ ಜನನಿಬಿಡ ಪ್ರದೇಶದಲ್ಲಿಯೇ ನೆಲೆಗೊಂಡ ಪುರಾತನ ಗ್ರಾಮದೇವತೆ ಅಣ್ಣಮ್ಮ ಇದ್ದಾಳೆ. ಹತ್ತಿರದ ಗಲ್ಲಿ ಬೀದಿಗಳಿಗಂಟಿದ ಕೋಳಿಗೂಡುಗಳಲ್ಲಿ ವಾಸಿಸುವರಂತೆ ತೋರುವ ಹಲವು ತಲೆಮಾರುಗಳ ಹಳೆಯ ಬೆಂಗಳೂರು ನಿವಾಸಿಗಳು ತಪ್ಪದೆ ಆ ನಗರ ದೇವತೆಗೆ ಇಂದಿಗೂ ಅಪ್ಪಟ ಹಳ್ಳಿಗರಂತೆಯೇ ನಡೆದುಕೊಳ್ಳುತ್ತಾರೆ. ವಿಶೇಷ ಸಂದರ್ಭಗಳಲ್ಲಿ ತಮಟೆ ಬಡಿದುಕೊಂಡು ಹೂವಿನ ಪಲ್ಲಕ್ಕಿಯಲ್ಲಿ ಆಕೆಯ ಉತ್ಸವ ನಡೆಸುತ್ತಾರೆ, ಹರಕೆ ತೀರಿಸ್ತಾರೆ, ಪೂಜೆ ಸಲ್ಲಿಸ್ತಾರೆ. ಗುಡಿಗೆ ಹತ್ತಿರದಲ್ಲಿಯೇ ಹಿಂದೆ ಸಿಡಿ ಏರುತ್ತಿದ್ದ ಕಲ್ಲಿನ ಕಂಬವಿನ್ನು ಮೂಕ ಸಾಕ್ಷಿಯಾಗಿ ಈಗಲೂ ನಿಂತಿದೆ. ಆ ಜನಸಾಗರದಲ್ಲಿ ಅದನ್ನು ಯಾರು ತಾನೇ ಗಮನಿಸುತ್ತಾರೆ? ನಗರದ ಹೊರವಲಯದಲ್ಲಿ ಸಣ್ಣ ಕೋಣೆಯಲ್ಲಿ ವಾಸಿಸುವ ಅಗ್ಗದ ಸೂಳೆಯರು ಸಂಜೆ ಆರರ ಸುಮಾರಿಗೆ ಮೆಜೆಸ್ಟಿಕ್ಕಿಗೆ ಇಳಿದು ಅಣ್ಣಮ್ಮ ತಾಯಿಗೊಮ್ಮೆ ಅಡ್ಡ ಬಿದ್ದು ತಮ್ಮ ದಂಧೆಗೆ ತೊಡಗಿಸಿಕೊಳ್ಳುತ್ತಾರೆ. ದಿನ ಮೆಜೆಸ್ಟಿಕ್ನಿಂದ ಹತ್ತಾರು ಸಾವಿರ ಜನ ಹೊರಹೂರುಗಳಿಗೆ ಹೋದರೆ ಅಷ್ಟೇ ಪ್ರಮಾಣದಲ್ಲಿ ಹೊರಗಿನಿಂದ ಬಂದಿಳಿಯುತ್ತಾರೆ. ಹಾಗೆ ಬರಹೋಗುವವರನ್ನ floating population.
Sample complete. Ready to continue?